ಮೈಕೈ ನೋವು, ತಲೆನೋವು, ಜಾಯಿಂಟ್ ಪೇಯ್ನು, ಹೀಗೆ ಅನೇಕ ರೀತಿಯಲ್ಲಿ ಅನುಭವಿಸ್ತಾ ಇರೋರಿಗೆ ಇದೊಂದು ಸಣ್ಣ ಮನೆಯ ಮದ್ದು. ಈ ಮದ್ದನ್ನು ನೀವು ಮನೆಯಲ್ಲಿ ಸಿಂಪಲ್ಲಾಗಿ ಮಾಡ್ಕೊಳ್ಬಹುದು. 1 ಟೀ ಸ್ಪೂನ್ ಇಲ್ಲ 2 ಟೀ ಸ್ಪೂನಷ್ಟು ಕೊಬ್ಬರಿ ಎಣ್ಣೆಯನ್ನು ಬಿಸಿ ಮಾಡ್ಕೊಳ್ಳಿ ಸ್ನೇಹಿತರೆ. ಇದು ಗಟ್ಟಿಯಾಗಿದೆ, ಸ್ವಲ್ಪ ಬಿಸಿ ಮಾಡಲಿಕ್ಕಂತ ಇಟ್ಟಿದ್ದೀನಿ. ಎಲ್ಲೆಲ್ಲಿ ನಿಮಗೆ ಜಾಯಿಂಟ್ ಪೇಯ್ನು, ಮೂಳೆ ನೋವಾಗಿದೆ, ಸೌದಿದೆ, ಅದು ಇದು ಎಲ್ಲ ನೋವನ್ನ ಅನುಭವಿಸ್ತಾ ಇರ್ತೀರ, ಈ ಮನೆ ಮದ್ದನ್ನು ನೀವು ಬಳಸಿ ನೋಡಿ, ಖಂಡಿತವಾಗ್ಲೂ ನಿಮಗೆ ಈ ನೋವು ನಿವಾರಣೆ ಆಗುತ್ತೆ. ಈ ಕೊಬ್ಬರಿ ಎಣ್ಣೆ ನೋಡಿ ಇವಾಗ 2 ಟೀ ಸ್ಪೂನ್ ಅಷ್ಟು ಹಾಕಿದ್ದೀನಿ. ಅವಾಗ ವಾರಕ್ಕೆ ಇದೇನು ಹೆಚ್ಚಿಗೆ ಹಾಕೋಬೇಕಂತೇನಿಲ್ಲ, ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೆ ಸಾಕು ಸ್ನೇಹಿತರೆ. ಇದು ಕರಗ್ತಾ ಇದೆ. ಇವಾಗ ನಾನಿವಾಗ ದೊಡ್ಡಪತ್ರೆ, ಇದು ಗೊತ್ತಿದೆ ಅಲ್ವಾ ಎಲ್ಲರಿಗೂ ದೊಡ್ಡಪತ್ರೆ ಅಂದರೆ, ಇದನ್ನು ನಾನಿವಾಗ ಸಣ್ಣದಾಗಿ ಕಟ್ ಮಾಡಿ ಈ ಕೊಬ್ಬರಿ ಎಣ್ಣೆ ಒಳಗಡೆ ಹಾಕ್ತಾಯಿದ್ದೀನಿ. ಇದು ಚೆನ್ನಾಗಿ ಕುದಿಬೇಕು ಸ್ನೇಹಿತರೆ. ಈ ಎಲೆಯಲ್ಲಿರೋ ಅಂಶ ಎಲ್ಲ ಈ ಕೊಬ್ಬರಿ ಎಣ್ಣೆಯಲ್ಲಿ ಸೇರಿಕೊಳ್ಬೇಕು ಸ್ನೇಹಿತರೆ. ನಿಜ ನಿಮ್ಮ ಕೈಕಾಲು ನೋವು ಇರೋರಿಗೆ ಇದು ರಾಮಬಾಣ ಅಂತಲೇ ಹೇಳಬಹುದು. ತುಂಬ ಒಳ್ಳೆಯ ಒಂದು ಗುಡ್ಡು ಟಿಪ್ಸು, ಜೊತೆಗೆ ಇದೊಂದು ಮೆಡಿಸನ್ ನಿಮಗೆ ತಿಳಿಸ್ತಾ ಇದ್ದೀನಿ. ಖಂಡಿತವಾಗ್ಲೂ ಒಂದಲ್ಲ ಒನ್ ಟೈಮ್ ನೀವು ಟ್ರೈ ಮಾಡಿ ನೋಡಿ, ಆಮೇಲೆ ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ ಸ್ನೇಹಿತರೆ. ಇವಾಗ ನೋಡಿ ಇದು ಚೆನ್ನಾಗಿ ಈ ದೊಡ್ಡಪತ್ರೆಯ ಅಂಶನೆಲ್ಲ ಈ ಕೊಬ್ಬರಿ ಎಣ್ಣೆ ತಗೊಳ್ತಾ ಇದೆ. ಚೆನ್ನಾಗಿ ಒಂದು ಸ್ವಲ್ಪ ಕುದೀತಾ ಇದೆ. ಕುದ್ದು ಆದಮೇಲೆ ನೋಡಿ ಎಷ್ಟು ಚೆನ್ನಾಗಿ ಇದು ಅಂಶನ ತಗೊಳ್ತಾ ಇದೆ ಅಂದರೆ, ಇದರಲ್ಲಿ ಎಲೆ ಫುಲ್ಲು ಒಂದು ರೀತಿ ಬಾಡ್ಕೊಳ್ಳುತ್ತೆ. ಈ ಎಲೆನೇನು ಹೊರಗಡೆ ಬಿಸಾಕಬೇಕಂತ ಏನೂ ಇಲ್ಲ ಸ್ನೇಹಿತರೆ. ಆದರೆ ಚೆನ್ನಾಗಿ ಈ ಎಲೆಯಲ್ಲಿ ತುಂಬ ದಪ್ಪ ಇರುತ್ತಲ್ವ ಎಲೆ, ಈ ಅಂಶನೆಲ್ಲ ಹೀರ್ಕೊಳ್ಬೇಕು. ಆಮೇಲೆ ಏನಿಲ್ಲ, ಮನೇಲಿ ವಿಕ್ಸ್ ಡಬ್ಬ ಇದ್ದೇ ಇರುತ್ತೆ. ಅದು ನೀವು ಒಂದೇ ಒಂದು ಅರ್ಧ ಟೀ ಸ್ಪೂನಷ್ಟು ಈ ವಿಕ್ಸನ್ನು ಹಾಕೊಂಬಿಟ್ರೆ ಸಾಕು, ನಮ್ಮ ಮನೆ ಮದ್ದು ಸೂಪರಾಗಿಬಿಡುತ್ತೆ. ಈ ವಿಕ್ಸ್ ಹಾಕ್ಕೊಂಡು ನೀವು ಒಂದು ಸಣ್ಣ ಡಬ್ಬಿಯಲ್ಲಿ ತುಂಬಿಟ್ಕೊಂಡು ನೋಡಿ, ನೀವು ಪದೇ ಪದೇ ನೋವನ್ನೋರು ನೋವನ್ನೋದೇ ದೂರ ಆಗಿಬಿಡುತ್ತೆ ಸ್ನೇಹಿತರೆ. ಆ ರೀತಿ ಇದೆ. ಮತ್ತು ಎಲ್ಲಾದರೂ ಕಪ್ಪು ಕಲೆಗಳಿದ್ದರೆ, ಈ ಮೂಳೆ ಜಾಯಿಂಟಲ್ಲಿ ಏನಾದರೂ ಕಪ್ಪಿರುತ್ತಲ್ಲ, ಅದಕ್ಕೆಲ್ಲನೂ ರಾಮಬಾಣ ಅಂತಲೇ ಹೇಳಬಹುದು. ನೀವು ದಿನೇ ದಿನೇ ಹಚ್ಚಿ ನೋಡಿ, ಆ ಕಪ್ಪು ಕಲೆ ಅನ್ನೋದೆಲ್ಲ ಹೊಟ್ಟೋಗುತ್ತೆ. ವಾರಕ್ಕೊಂದ್ಸಲಿ ಎರಡು ಸಲ ಈ ಎಣ್ಣೆನ ಮಾಡ್ಕೊಂಡು ಮಾಡ್ಕೊಂಡು ಅಪ್ಲೈ ಮಾಡ್ತಾಯಿರಿ. ಸ್ವಲ್ಪ ಸ್ವಲ್ಪ ಹಾಕ್ಕೊಂಡ್ರೂ ಸಾಕು. ಇದು ವಾರ ಏನೋ 15 ದಿನದವರೆಗೂ ಬರುತ್ತೆ ಸ್ನೇಹಿತರೆ.
ಸ್ವಲ್ಪ ಹಾಕ್ಕೊಳ್ಳೋದಷ್ಟೇನೆ. ನಿಮ್ಮ ಕಲೆಗಳು, ಕಪ್ಪು ಕಲೆ ಆಗಲಿ, ಮೈಕೈ ನೋವು, ಜಾಯಿಂಟ್ ಪೇಯ್ನ್ ಅನ್ನೋದು ಎಲ್ಲ ಹೊಟ್ಟೋಗ್ಬಿಡುತ್ತೆ. ಬೇಕಾದರೆ ಮೈಕೈ ನೋವು ಅಂದರೆ ಮಸಾಜ್ ಮಾಡ್ಕೊಳ್ಳೋಕ್ಕೂ ಇದು ಹೆಚ್ಚಿಗೆ ಎಣ್ಣೆ ಮಾಡಿಕೊಂಡು ಮಸಾಜ್ ಮಾಡ್ಕೊಂಡು ನೋಡಿ, ನಿಮ್ಮ ಮೈಕೈ ನೋವು ಮಂಗಮಾಯ ಆಗಿಬಿಡುತ್ತೆ ಸ್ನೇಹಿತರೆ. ಅಂತಹ ರಾಮಬಾಣವಾದಂಥ ಈ ಮನೆ ಮದ್ದು, Ayurvedic ಮನೆ ಮದ್ದನ್ನು ನೀವು ಖಂಡಿತವಾಗ್ಲೂ ಮನೇಲಿ ಮಾಡಿ ಬಳಸಿ ನೋಡಿ. ಅನಂತರ ನನಗೆ ಸಬ್ಸ್ಕ್ರೈಬ್ ಆಗೋದು ಮತ್ತು ಕಮೆಂಟ್ಸ್ ಮಾಡೋದು, ಶೇರ್ ಮಾಡೋದು ನಿಮಗೆ ಗೊತ್ತಾಗ್ಬಿಡುತ್ತೆ, ಅಷ್ಟು ಚೆನ್ನಾಗಿದೆ. ಈ ರೀತಿ ಎಣ್ಣೆನ ನೀವು ಮಾಡಿ ನೋಡಿ ಅಂತ ನಿಮ್ಮ ಸ್ನೇಹಿತರಿಗೂ ಬೇಕಾದರೆ ತಿಳಿಸೋ ಹಾಗಿರುತ್ತೆ, ನೀವು ಮಾಡಿ ನೋಡಿ. ಈ ರೀತಿ ಒಂದು ಸಣ್ಣ ಡಬ್ಬದಲ್ಲಿ ತುಂಬಿಟ್ಕೊಂಡ್ರೆ ಸಾಕು ಸ್ನೇಹಿತರೆ, ನಮ್ಮ ಮನೆ ಮದ್ದು ನೀಟಾಗಿ ಇರುತ್ತೆ, ಎಲ್ಲೂ ಕೆಡೋದಿಲ್ಲ. ಜೊತೆಗೆ ಈ ಎಲೆನೂ ಸಹ ನಾವು ಹಾಕ್ಕೊಳ್ಬಹುದು ಇಲ್ಲಿ, ಯಾಕಂದರೆ ಚೆನ್ನಾಗಿ ಬಾಡಿಸಿರೋದ್ರಿಂದ ಎಲ್ಲೂ ಹಾಳಾಗಲ್ಲ. ಈ ಟಿಪ್ಸ್ನ ನಾನು ನಿಮಗೆ ಒಳ್ಳೆ ಟಿಪ್ಸ್ ಅಂತ ತಿಳಿಸಿದ್ದೀನಿ. ನೀವು ಪ್ರಯತ್ನ ಪಟ್ಟು ನನಗೆ ಕಮೆಂಟ್ಸ್ ಮೂಲಕ ತಿಳಿಸಿ. ಹೋಗಿ ಬರ್ತೇನೆ. ನೆಕ್ಸ್ಟ್ ವಿಡಿಯೋದಲ್ಲಿ ಹೀಗೆ ಒಳ್ಳೊಳ್ಳೆ ವಿಡಿಯೋದೊಂದಿಗೆ ನಿಮಗೆ ಸಿಗ್ತೀನಿ. ಈ ಎಣ್ಣೆನ ಬಳಸಿ ಹೇಗಿತ್ತು ಏನು ಅನ್ನೋದು ನನಗೆ ಖಂಡಿತವಾಗ್ಲೂ ತಿಳಿಸ್ಬೇಕು ಕಮೆಂಟ್ಸ್ ಮೂಲಕ ಅಂತ ಕೇಳ್ಕೊಳ್ತಾ ಇದ್ದೀನಿ. ಈ ಎಣ್ಣೆ ಖಂಡಿತವಾಗ್ಲೂ ನಿಮಗೆ ಉಪಯೋಗಕ್ಕೆ ಬಂದೇ ಬರುತ್ತೆ, 100ಕ್ಕೆ 100 ಇದು ಖಂಡಿತವಾಗ್ಲೂ ಸತ್ಯ ಸ್ನೇಹಿತರೆ. ಹೋಗಿ ಬರ್ತೀನಿ, ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ನಮಸ್ಕಾರ.